ಹೌದು.
ಒಂದ್ ಮಾತು ಹೇಳ್ತಾನೆ ನಿಮಗ ಇಲ್ಲಿ ದೈವದಾಗ.
ಹೇಳಪ್ಪ.
ಯಾಕಂದ್ರ ನೋಡ್ರಿ, ಇಲ್ಲಿ ಹೆಂಗೈತಿಪ್ಪ ಅಂತಂದ್ರ ಮನುಷ್ಯನತಕ್ಕ ಒಂದು ಧರ್ಮ ಅನ್ನೋ ಹಂತದ ಬಹಳ ಹೆಚ್ಚಿಂದಿರ್ತದ.
ಹಾ. ಹೆಂಗ? ಆ ಧರ್ಮ.
ಒಂದು ಧರ್ಮ ಆಗಲಿ, ಒಂದು ದಾನ ಆಗಲಿ, ಒಂದು ಪುಣ್ಯ ಆಗಲಿ, ಒಂದು ಪರೋಪಕಾರ ಆಗಲಿ, ಇಲ್ಲಿ ನಾವು ಭೂಮಿ ತಲೆ ಮ್ಯಾಗ ಹುಟ್ಟಿ ಬಂದಿವು.
ಹೌದ. ಹಾ.
ಹೆಂಗ್ ಹುಟ್ಟಿ ಬಂದಿವು?
ಹೆಂಗಪ್ಪ?
84 ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದದ ಈ ಮಾನವ ಜನ್ಮ.
ಹೌದು ಹೌದಲ್ಲ ತಮ್ಮ.
84 ಲಕ್ಷ ಜೀವರಾಶಿಗಳನ್ನ ಯಾಕೆ ತಿರುಗಿ ಬಂತ್ರಿ ಇದು?
ಯಾಕೆ ಬಂತು?
ಈ 84 ಲಕ್ಷ ಜೀವರಾಶಿಗಳನ್ನ ತಿರುಗಬೇಕಾದ್ರ ನಾವು ಒಂದ ಕಾರಣದ.
ಹೆಂಗ?
ಏನಾಗೈತೆ ಅಂದ್ರ ಪೈಲೆ ಪ್ರಥಮದಾಗ ಈ ಮಾನವ ಜನ್ಮ ಬಹಳ ಪಾಪಿಷ್ಟ ಮಾನವ ಜನ್ಮ ಇತ್ತು.
ಹೌದಲ್ಲ.
ಅದಕ್ಕಾಗಿ ಇದೇನಾಗೈತೆಪ್ಪ ಅಂತಂದ್ರ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭುಜ 21 ಲಕ್ಷ.
ಹಾ. ಹೆಂಗ?
ಆ ಪೌಳಿ ಒಳಗಿದ್ದವ್ರನ್ನ ಎಲ್ಲರಿಗೂ ಒಂದೊಂದು ಕೊಡ ನೀರ್ ಹಾಕಿ ಎಬ್ಬಿಸಿ ಕುಂದಿಸ್ರಿ ಅವ್ರು.
ಏವು ಎಬ್ಸಲಾತಾರಿಗೆ.
ಶಿಸ್ತಾಗ ನಮ್ಮ ವಾರ್ಷಿಕ ಮುತ್ಯ ಅಂದ ಬಡದಾರ ಬಾಣ.
ಹಾ.
ಬಡದಕ್ಕೆ ಸುಮ್ಮನೆ ನಿದ್ದೆ ಮಾಡಾಕತ್ಯಾರ ಅವ್ರು.
ಮೋತಿ ಬರುದೈತಿ, ಲತ್ತಿ ಹೋಗುದೈತಿ ಮುಂಜಾನೆ.
ಯಾಕಂದ್ರ ನೋಡ್ರಿ, ಯಾವ ಇಲ್ಲಿ ನಮ್ಮ ಹೆಣ್ಣು ಮಕ್ಳು ಕೂತಾರ, ತಂಗಿಗಳು ನೋಡ, ಸಣ್ಣ ಮಕ್ಳು ಹೆಂಗ್ ಕೂತಾರ.
ಹಾ. ಏ ಕೂತಾರಲ್ಲ ಅವರು.
ಹಾಡಿಕೆ ಏನು ಚಾಲುವಾಗಿ ಅವ್ ಬಂದ ಅವು ಮುದ್ದು ಮಕ್ಳು ಹೆಂಗ ಕೂತಾವ. ಅಲ್ಲ, ನಿಮಗೇನು ದಾಡಿ ಆಗೈತೆ? ಎಲ್ಲಾರು ಶಿಸ್ತಾಗ ಊಟ ಮಾಡ್ಕೊಂಡ್ ಮುಕ್ಕೊಳಕತ್ತಾರ ಸ್ಟೇಜ್ ಮುಂದೆ ಬಂದಿ.
ಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ಕೂತಂಗ್ ಕೂತಾರ ಅವರು.
ಅವ್ರು ಹೆಂಗ್ ಕೂತಾರ? ಹೆಣ್ಣು ಮಕ್ಳು ಕೇಳ್ತಾವ, ಅವಕ್ಕೇನು ಗುರುತಾಗ್ತೈತೆ ಇಲ್ಲೋ ಅಂದ್ರ ಅವರು ಜ್ಞಾನಿಗಳದಾರ ಮತ್ತೆ ಕೇಳ್ಬೇಕಾದ್ರ ಹಂಗ ಇಲ್ಲ.
ಹೌದು.
ಯಾಕಂದ್ರ ನಾನು ಜಗತ್ತದೊಳಗೆ ತಿರುಗಾಡಿನ ಕರೆ.
ಹೌದು ಹೌದು ಹೌದು.
ಜಗತ್ತದೊಳಗೆ ತಿರುಗಾಡಿದ್ರು ಸಹಿತ ಬಂದ್ ಹಿಂಗ ಹೆಣ್ಣು ಮಕ್ಕಳ ಮುಂದೆ ಕೂತು ಕೇಳಿದ್ದೆಲ್ಲಿ ನೋಡಿಲ್ಲ.
ಏ ನೋಡಿಲ್ಲ ನೋಡಿಲ್ಲ.
ಯಾಕಂದ್ರ ಅವರಿಗೆ ಭಗವಂತ ಅವರಿಗೆ ಕೊಟ್ಟೆ ಕೊಡ್ತಾನ, ಅವ್ರಿಗೆ ಏನು ಬೇಡಿದ್ ಬೇಕಾದ ಕೊಟ್ಟ ಕೊಡ್ತಾನ. ಈ ಸ್ಟೇಜ್ ಮ್ಯಾಗ ಹೇಳ್ತಾನ ನಮ್ಮ.
ಹೌದು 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 ಹೌದು.
ಈಗಿನ ವಾತಾವರಣ ನೋಡ್ಬೇಕಾದ್ರೆ ಯಾರು ಹೆಣ್ಣು ಮಕ್ಕಳು ಬಂದು ಕೇಳಂಗಿಲ್ಲ, ಯಾರು ನೋಡಂಗಿಲ್ಲ.
ನೋಡಂಗ.
ಈಗ ಎಲ್ಲದಕ್ಕೂ ಗಿಚ್ ಗಿರಿಗಿರಿಗೆ ಬೆನ್ನ ಹತ್ತಿ ಬಿಟ್ಟಾರ.
ಹಿಂಗೈತೆ ಅದು.
ಇರ್ಲಿ, ಅದಕ್ಕಾಗಿ ದಯಮಾಡಿ ಎಲ್ಲಾರು ಮುಕ್ಕೊಳಕ್ ಹೋಗಬೇಡ್ರಿಪ್ಪ, ನಿಮ್ಮ ಕೈ ಮುಗಿದು ಹೇಳ್ತನು.
ಬತ್ ನೋಡ್ ನಮ್
ಒಟ್ಟ ಇವತ್ತೊಂದು ದಿನ ಎಲ್ಲಾರು ಕುಂದ್ರಿ.
ಬರ್.
ಕೂತ್ ಕೇಳಿದ ಹಾಡ್ಕಿ ಕೇಳಿದ್ರಂದ್ರ ಬಾಹುಲಿ.
ಹೌದು ಹೌದು.
ತೋರಿಸಿ ಹೇಳ್ತಾನ. ನೀ ಇಲ್ಲಿ ಮೈಕದಾಗ ಹೇಳ, ಇಲ್ಲಿ ಹೇಳದ, ಇಲ್ಲಿ ಹೇಳದನ.
ನೀವ್ ಹೇಳ್ರಿ ಅದೇನ್.
ನೀ ಅವ್ರ ನಾಯಿ ಮುದ್ದಮ್ ಹೇಳ್ತಾನಂತಾರ, ನೀ ಹೇಳಲ್ಲಿ ರೊಕ್ಕ ಕೊಟ್ಟಿ. ಹಾ, ಹೋಗಿ ಹೋಗಿ ತಳ ಹೋಗಿ. ಇರ್ಲಿ. ಯಾವ ನಮ್ಮ ರಾಚಪ್ಪಣ್ಣ ಹೆಸರ ಅಡ್ಡ ಹೆಸರ? ಹಾ, ಬೇನಗಡ ಸಾಕಿನ. ಯಾವ ನಮ್ಮ ಬಂಬಲ್ವಾಡ ಗ್ರಾಮದವ್ರು, ಅವ್ರಿಗೇನು ಸಂಶಯ ಆಗೈತಿ ಗೊತ್ತೇನ್ರಿ?
ಏನ್ ಕೇಳ್ತಾರಪ್ಪ?
ಹಿಂದೂ ಧರ್ಮದವರು ಸತ್ರಂದಾಗ ಎಲ್ಲಾರು ಹೆಂಗಸರು ಗಂಡಸರು ಸಣ್ಣ ದೊಡ್ಡ ಎಲ್ಲಾರು ಹೊಕ್ಕಾರ ಇಲ್ಲಿ ಸ್ಮಶಾನದಾಗ.
ಹಾ ಹಾ ಹಾ. ಹಾ, ಎಲ್ಲಾರು ಹೊಕ್ಕಲ್ಲ.
ಅಂದ್ರ ಇಸ್ಲಾಂ ಧರ್ಮದಾಗ ಸತ್ರಂದ್ರನ ಬರೇ ಗಂಡ ಮಕ್ಳು ಅಟ್ಟ ಹೊಕ್ಕಾರ.
ಹಾ ಹಾ.
ಏನಪ್ಪಾ ಅಂದ್ರ ಅವ್ರದೇ ಅಂತ ನಿಯಮ ಐತ್ ನೋಡ್ರಿ.
ಹಾ
ಅವ್ರ ಒಳಗ ತೀರ್ಕೊಂಡ್ರ ಅಂದ್ರ ಯಾರು ಒಂದ್ ಹನಿ ಕಣ್ಣಾಗ ನೀರ್ ಬರಂಗಿಲ್ಲ.
ಹೌದ್ ಹೌದ್ ಹೌದು.
ಅವ್ರ ಸ್ಮಶಾನಕ್ಕೆ ಒಯ್ಬೇಕಾದ್ರ ಅವ್ರ ಒಳಗ ನೋಡ್ರಿ ಎಲ್ಲಾ ಸ್ವಚ್ಛಂಗ ಮೈ ತೊಳೆದು ಸಾವಣ ಹಚ್ಚಿ ಒಂದ್ ಉಗುರಿನ್ಯಾಗ ಸಹಿತ ಒಂದ್ ಮಣ್ಣು ಬಿಡಂಗಿಲ್ಲ.
ಹಾ ಹಾ ಹೌದ್ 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 ಹೌದ್
ಎಲ್ಲಾ ಶಿಸ್ತಾಗ ಒಂದ್ ಮೂರ್ನಾಲ್ಕು ಸಲ ಶಾಂಪು ತಂದ ತೊಳೆದ ಕೆರಿಂದ ಸ್ವಚ್ಛಂಗ ಮತ್ತೇನ್ ಮಾಡ್ತಾರ, ಹತ್ತರ ಹೊಡಿತಾರ ಅವ್ರು.
ಹೌದ್ ಹೌದ್. ಹಾ.
ಹೊಡೆದ ಕೆರಿಂದ ಘಮ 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 ನಾರಬೇಕು. ಈ ಹೆಣ್ಮಕ್ಳು ಇಲ್ಲೇ ಮನ್ಯಾಗ ಕುಂದಿರ್ತಾರ. ಈ ಗಂಡಸರು ಹೋಗಿ ಕೆರಿಂದ ಧನ್ಯ ಮಾಡಿ ಬರ್ತಾರ.
ಹೌದ್ ಹೌದ್ ಹೌದ್. ಹಾ ಹಾ.
ಈ ಹೆಣ್ಮಕ್ಳು ಯಾಕೆ ಹೋಗಂಗಿಲ್ಲ, ಇವ್ರಿಗೆ ಯಾರು ಶಾಪ ಆಗೈತೆ ಅಂತ ಕೇಳ್ತಾನ ಅಣ್ಣ. ಅವ್ನ್ ಕರೆ ಐತಿಲ್ಲ
ಹೌದ್ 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 ಹೌದ್.
ಪ್ರಶ್ನೆ ದ್ವಾಡದ ಕೇಳ್ಯಾನ ಕರೆ ರೊಕ್ಕಾರ 21 ಕೊಟ್ಟಾನ. ಇಲ್ಲಿ ಕುದುಬರಿ ಹಿಡ್ದ ಬಾಯಪ್ಪ, ನಿಂದೊಂದ್ ಏನೈತಿ
ಅವನು 20 ರೂಪಾಯಿ ಐತಿ.
ಹೋಗ್ಲಿ, ಏನೇನೈತಿ ಅಷ್ಟು ಹೇಳಿ ಹೋಗ್ಲಿ. ಹಾ ಬಾ ಹುಲಿ,
ನೋಡ್ರಿ,
ಇಲ್ಲಿ ಬರ್ರಿ, ಇಲ್ಲಿ ಮೈಕ್ ಇದೆ.
ಇಲ್ಲಿ ಬರ್ರಿ, ಮೈಕ್ ಮೈಕ್.
51 ರೂಪಾಯಿ ಕಾಣಿಕೆ.
ಹಾ
ಯಾರಿಂದ?
ಸೂರ್ಯ ಕಾಣೋ ವಸ್ತು
ಹಾ,
ಯಾವುದೈತಿ ಅದನ್ನಟ್ಟೆ
ಸೂರ್ಯಾಗ ಕಾಣಿಸುವ ವಸ್ತು ಯಾವ್ದೈತಿ?
ಹಾ,
ಅದನ್ನ ಬಿಡುಗಡೆ ಮಾಡಿ ನೀ ಹರಿಯಾಗಿದ್ರು ಮಾಡಿ ತಕ್ಕೊಂಡ
50 ರೂಪಾಯಿ ಸ್ವೀಕಾರ ಮಾಡ್ಬೇಕು.
ಸೂರ್ಯ ಕಾಣುವ
ಸೂರ್ಯ ಕಾಣದ ವಸ್ತು
ಸೂರ್ಯ ಕಾಣುವ ವಸ್ತು.
ಸೂರ್ಯ ಕಾಣುವ ವಸ್ತು ಯಾವ್ದೈತಿ? ಅವ ನಿಮ್ ಕೇಳ್ತಾರ ಅವ್ರು.
ಬಿಡುಗಡೆ ಮಾಡಿ ರೇಗು
ಹೋಗ್ರಿ ಹೇಳ್ತಾರ ಹೋಗ್ರಿ.
ಮಾಡು ಮಾಡು, ಅದನ್ನ ಮಾಡಿ ಹೋಗು.
ಹಾ ಹೋಗ್ತಾ, ನೀ ಹೋಗ್ತೀಯ, ನಾನು ಹೋಗ್ಲೇನ?
51 ರೂಪಾಯಿ ನಿನ್ನ ಕಾಣಿಕೆ ಕೊಟ್ಟನ.
ಆತ್ರಿ.
ನಿನ್ನ ಕಂಬ ಮಗ್ಗ ನಾ ಕೊಡಬಾಗ್ಯಾವ ಕೊಡಬಾಗ್ಯಾವ.
ಒಂದ್ ಜನಪದ ಆಡ್ರಿ.
ಏ ಬಿಡುಗಡೆ ಮಾಡ್ಲ ಅದನ್ನ.
ಅವ್ರ ಏನ್ ಹೇಳ್ತಾರ ಅಂದ್ರನ, ಸೂರ್ಯ ಕಾಣ್ಲಾರ್ದ ವಸ್ತು ಯಾವುದು?
ಏನಂತಾರಪ್ಪ?
ಏ ಇರ್ಲಿ ತಾವ ಸುಮ್ಕೊಡು,
ಆಯ್ತು, ಪ್ರಶ್ನೆ ಅದನ್ನ ಹೇಳಿ ಹೋಗ.
ಇರ್ಲಿ ಇರ್ಲಿ ಕಾಕ, ಹೇಳೋಣ ತಿಳಿದಟ್ ಹೇಳೋ, ನಿನ್ನಟ್ ನಾ ಶಾಣೆ ಅಲ್ಲ. ಸೂರ್ಯಾಗ ಕಾಣ್ಲಾರ ವಸ್ತು ಯಾವ್ದಪ್ಪ ಅಂತಂದ್ರನ, ಇಲ್ಲಿ ಹೆಂಗಪ್ಪ ಅಂತಂದ್ರ ಸೂರ್ಯ ಏನಾಗ್ತದ, ಒಂದು ಬೆಳಕಾಗ್ತದ, ಒಂದು ಕತ್ಲಾಗ್ತದ.
ಹೌದು,
ಹುಣ್ಣಿಮೆಗೆ ಏನಾಗ್ತದ, ಚಂದ್ರ ಉದಯ ಆಗ್ತದ. ಹುಣ್ಣಿಮೆಗೆ ಏನಾಗ್ತದ, ಚಂದ್ರ ಉದಯ ಆಗ್ತದ. ಮುಂದೇನೈತಪ್ಪ, ಅಮಾಸಿಗೆ ಏನಾಗ್ತದಪ್ಪ ಅಂದ್ರ,
ಅದು ಅಟ್ಟು ಗೊತ್ತೈತಿ, ಅದು ಅಟ್ಟು ಗೊತ್ತೈತಿ.
ಗಪ್ ಗಪ್ ಗಪ್. ಇಲ್ಲಿ ಏನಾಗ್ತದ ಅಂದ್ರನ, ಸೂರ್ಯಾಗ ಕಾಣ್ಲಾರ ವಸ್ತು ಯಾವ್ದಪ್ಪ ಅಂದ್ರ ಕತ್ಲು ಮಾತ್ರ ಸೂರ್ಯಾಗ ಕಾಣಂಗಿಲ್ಲ.
ಹೆಗರ ಹ್ಞೂ ನಮ್ಮ ಮನ್ಯಾಗ ಅದಾವು.
ಅದು ಗೋತ್ರಿ ಬೇರೆ ಬೇಕಾದ್ರಿ ಅವ್ರಿಗೆ.
ಅದಾವು ನಮ್ಮ ಮನ್ಯಾಗ ಹತ್ತದಾವು.
ನೀನ ಹೇಳಲ್ಲ.
ನೋಡ್ರಿ, ನಿಮ್ಗಿಂತ ನಾವು ಶಾಣ್ಯರಲ್ಲ ದೈವ. ನಮಗ ತಿಳಿದಟ್ಟು ನಮ್ಮ ಹುಡುಗ ಹೇಳ್ಯಾನ. ಅಲ್ಲ ಅಂದ್ರೆ ಬಂದು ನೀವು ಹೇಳ್ರಿ.
ಎಲ್ಲಿ ಏ ಕಾಕ, ನಾ ಈಗ ಒಂದ್ ಹೇಳಿನೇ ನಿನಗ?
ಹಾ
ಮೈಕರೆ ಉಚ್ಕೊಡ್ರಿ ಹೇಳ್ತಾನ.
ಹಾ ಎಲ್ಲಿ ನೀ ಹೇಳಾಕತ್ತಾಳ ಮುಂದದ.
ಹಾ
ಇದು ಅಲ್ಲಾರ್ದ ಏನ್ ಹೇಳ್ತಾರ ಇವ್ರು ಹಿರಿಯರು?
ಏನ್ ಹೇಳ್ತಾರಪ್ಪ?
ಆದ್ರೆ ಇಸ್ಲಾಂ ಧರ್ಮದೊಳಗ ಸ್ಮಶಾನಕ್ಕೆ ಯಾಕೆ ಹೋಗಂಗಿಲ್ಲ?
ಹೌದ್ ಹೌದ್ ಹೌದ್.
ಇಸ್ಲಾಂ ಧರ್ಮದಾಗ ಯಾಕೆ ಸ್ಮಶಾನಕ್ಕೆ ಹೋಗಂಗಿಲ್ಲ?
ಎದ್ರ ಸಂಬಂಧ ಹೋಗಂಗಿಲ್ಲ ಹೆಣ್ಮಕ್ಳು.
ಇಲ್ಲಿ ಒಂದು ಕಾರಣ ಅದ.
ಹೆಂಗ?
ಹೆಂಗ ಕಾರಣ ಐತಿ ಅಂದ್ರಣ, ಇಸ್ಲಾಂ ಧರ್ಮದಾಗ ಯಾಕೆ ಸ್ಮಶಾನಕ್ಕೆ ಹೋಗಂಗಿಲ್ಲಪ್ಪ ಅಂತಂದ್ರಣ, ಯಾವಕ್ಕೆ ತಾಯಿ ಇದ್ದಕ್ಕೆ ತನುಜಾ ಬೇಗಮ್ಮ, ತಂದಿದ್ದಿರ್ತಾವ ಅಬು ಶಲ್ಯ.
ಹೌದ್. ಹೌದಲ್ಲ.
ಇದ್ರು. ಇದ್ದ ಹೊತ್ನ್ಯಾಗ ಇವರ ಮಗ ಯಾವಿದ್ದಪ್ಪ ಅಂತಂದ್ರಣ,
ಯಾರು?
ಮೈಬೂ ಸುಬಾನಿ ಇದ್ದ.
ಹೌದ್.
ಮೈಬೂ ಸುಬಾನಿ ಇದ್ದ. ಎದ್ದ ಸಂದರ್ಭದಾಗ ಏನಾಯ್ತಪ್ಪ ಅಂತಂದ್ರಣ, ದಯಮಾಡಿ ಯಾಕೆ ಗದ್ದಲ ಮಾಡಾಕತ್ತೀರಿ?
ಏನಾಯ್ತು ಮುಂದೆ?
ಶಾಂತ ರೀತಿಯಿಂದ ಕೂಡ್ರಿ. ಅವಾಗ ಏನಾಯ್ತಪ್ಪ ಅಂತಂದ್ರ, ಅಬುಶಾಲಿ ಶರಣ ಹೆಂಗಿದ್ದಂದ್ರಣ, ಒಬ್ಬ ದೊಡ್ಡ ಶರಣ ಮನುಷ್ಯ ಇದ್ದ ಅಬುಶಾಲಿ ಶರಣ.
ಹೆಂಗಪ್ಪ? ಹೌದು ಹೌದಪ್ಪ.
ಅವ ಯಾವರ ಮನಿ ಒಳಗ ಆರಾಮರ ತಪ್ಪಲಿ, ಜ್ವರರ ಬರ್ಲಿ, ಯಾರಿಗ್ರ ಏನೋ ಒಂದ್ ಸ್ವಲ್ಪ ಅನಿವಾರ್ಯ ಆಯ್ತಂದ್ರಣ, ಆ ಅಬುಶಾಲಿ ಶರಣ ಹತ್ತಿರ ಹೋಗಿ ಕೇರಿಂದ ಅಲ್ಲಿ ಮಸೀದಿ ಒಳಗೆ ಯಾವತ್ತು ನಮಾಜವನ್ನ ಮಾಡ್ಕೋತ ಕುಂದಿರ್ತಿದ್ದ ಅಬುಶಾಲಿ ಶರಣ.
ಹೌದು. ಹೌದಲ್ಲ, 5 ಹೊತ್ತು ನಮಾಜ್ ಮಾಡ್ತಿದ್ರು.
5 ಹೊತ್ತು ನಮಾಜ್ ಮಾಡ್ತಿದ್ದ. ಅಲ್ಲಿ ಹೋದ ಕೂಡಲೇ ನಾವು ಪ್ರಸಾದ ಹಚ್ಚಿ ಆಶೀರ್ವಾದ ಮಾಡಿದಂದ್ರಣ ಅವರಿಗೆ ಆರಾಮಾಗಿ ಹೋಗಿಬಿಡ್ತಿತ್ತು.
ಹೌದು ಹೌದು.
ಅವಾಗ ಏನಾಯ್ತಪ್ಪ ಅಂತಂದ್ರೆ, ಇವ ಮೈಬೂ ಸುಬಾನಿ 6 ವರ್ಷದ ಬಾಲಕ್ಕಿದ್ದ.
ಏನ್ ಮಾಡ್ತಿದ್ರಪ್ಪ? ಹೌದಲ್ಲ.
6 ವರ್ಷದ ಬಾಲಕ್ಕಿದ್ದ ಮೈಬೂ ಸುಬಾನಿ, ತನುಜಾ ಬೇಗಮ ತಾಯಿ, ತಂದೆ ಅಬುಶಲ ಶರಣ. ಅವಾಗ ಏನಾಗಿ ಬಿಡಿತಂದ್ರ, ತಂದೆ ಯಾವತ್ತು ದಿನಂಪ್ರತಿ ನಮಾಜ್ ಮಾಡಕ್ ಹೋಗ್ತಿದ್ದ ಮಸೂದಿ.
ಹೌದಪ್ಪ.
ಅವಾಗ ಏನಂದಿವ ಮೈಬೂ ಸುಬಾನಿ ಸಣ್ಣ ಮಗ?
ಏನಂತ?
ಏ ಅಮ್ಮ, ಅಲ್ಲ, ನಮ್ಮ ಅಪ್ಪ ಮುಂಜಾನೆ ಎದ್ದು ಕೂಡ್ಲೆ ಹೋಗ್ತಾನ, ಬರ್ತಾನ, ಮಧ್ಯಾಹ್ನ ಹೋಗ್ತಾನ, ಸಾಯಂಕಾಲ ಹೋಗ್ತಾನ, ಹಿಂಗಾಗಿ 5 ಟೈಮ್ ಎಲ್ಲಿ ಹೋಗ್ತಾನ ನಮ್ಮ ಅಪ್ಪ?
ಹೌದ್. ಹೌದಲ್ಲ. ಕೇಳ್ತಾನ ತಾಯಿಗೆ.
ತಾಯಿಗೆ ಕೇಳಿದಾಗ ತಾಯಿ ಹೇಳ್ತಾಳ, ಏ ತಮ್ಮ ಮೈಬೂ ಸುಬಾನಿ, ಯಾಕಂದ್ರೆ ನಿಮ್ಮ ಅಪ್ಪ ಜಗತ್ತದೊಳಗ ದೊಡ್ಡವದಾರಪ್ಪ, ಅದಕ್ಕಾಗಿ ಯಾವತ್ತು ಪರಮಾತ್ಮ ನಾಮಸ್ಮರಣೆ ಮಾಡ್ತಾನ.
ಹೌದ್.
ಆ ಪರಮಾತ್ಮನ ದಯದಿಂದ ಏನೈತಪ್ಪ ಜಗತ್ತದೊಳಗ ನಾಮ ಹೋಗಿ ನಮಾಜ್ ಮಾಡ್ತಾನ.
ಹೌದಪ್ಪ.
ಇವೇನ್ ಮಾಡಿದ ಮೈಬೂ ಸುಬಾನಿ?
ಏನ್ ಮಾಡ್ತಾನ?
ನಮ್ಮ ಅಪ್ಪ ಹೆಂಗ ನಮಾಜ್ ಮಾಡ್ತಾನ, ಹೋಗಿ ನಾನು ಬೆನ್ನ ಹತ್ತಿ ನೋಡ್ತಾನಮ್ಮ ಅಂತೇಳಿ ತಾಯಿ ಮುಂದೆ ಹೇಳಿದ.
ನಾನು ಮಾಡ್ಬೇಕ ತಂದೆ ಕೂಡ.
ಏ ತಮ್ಮ, ನೀ ಹೋಗಬಾರ್ದಪ್ಪ, ಇನ್ನ ಸಣ್ಣ ಬಾಲಕದಿ, ನೀ ಇನ್ನ ತಿಂದು ಉಂಡಕ್ಕೆ ದೊಡ್ಡವಾಗ ಮುಂದೆ ಹೋಗುದಾದ್ರೆ ಹೋಗಾಕತ್ತ ನಿಮ್ಮ ತಂದೆ ಜೋಡಿ ಅಂತೇಳಿ ಅಂದ.
ಹೌದಲ್ಲ. ಹೌದು, ಮುಂದೆ ಏನಾಯ್ತು?
ಈ ಮೈಬೂ ಸುಬಾನಿದ್ ಹೆಂಗಿತ್ತಪ್ಪ ಅಂತಂದ್ರ ತಾಕತ್ತ, ತಾಯಿ ಹೊಟ್ಟಿ ಒಳಗಿದ್ದಾಗ ಮಾತಾಡಿರ್ತಕ್ಕಂತ ಮಗ ಮೈಬೂ ಸುಬಾನಿ.
ಹೆಂಗ? ಹೌದ್ ಹೌದ್ ಹೌದು.
ತಾಯಿ ಹೋಗಿ ಕೇಳಿದ ಏನ್ ಮಾಡ್ತಿದ್ರು ಮೈಬೂ ಸುಬಾನಿ? ಯಾವ ತನುಜಾ ಬೇಗಮ್ಮ ಬಂಕಿ ಕಾಡ್ತಿದ್ದು. ಕಾಡೋ ಸಂದರ್ಭದಾಗ ಏನ್ ಮಾಡಿಬಿಟ್ರು? ಈಕಿಗೆ ಏನಾಯ್ತು? ಬಾರಿ ಹಣ್ಣು ತಿನ್ಬೇಕನ್ನುವಂತ ಅಪಕ್ಷ ಆಯ್ತು, ಬಾರಿ ಹಣ್ಣು ತಿನ್ಬೇಕನ್ನುವಂತ ಅಪಕ್ಷ ಆಯ್ತು.
ಆಸೆ ಆಯ್ತಲ್ಲ ಹೆಣ್ಮಗಳಿಗೆ.
ಆಸೆ ಆಯ್ತು. ಇವ ಯಾರಪ್ಪ ಅಂದ್ರ ಅಬುಶಾಲೆ ಶರಣ ಮಣಿ ಒಳಗ ಸೇಬು ಹಣ್ಣು ತಂದಿಟ್ಟಾನ, ಇದು ಅಲ್ಲಾರ್ದ ಮಾವಿನ ಹಣ್ಣು ತಂದಿಟ್ಟಾನ, ಚಿಕ್ಕು ಹಣ್ಣು ತಂದಿಟ್ಟಾನ, ಎಲ್ಲಾ ಹಣ್ಣು ತಂದಿಟ್ಟಾನ.
ಹೌದು ಹೌದಪ್ಪ.
ಎಟ್ರು ಸಹಿತ ತನುಜಾ ಬೇಗಮ್ಗೆ ಏನಾಗಿ ಬಿಡಿತು? ಬಾರಿ ಹಣ್ಣು ತಿನ್ಬೇಕನ್ನುವಂತ ಅಪೇಕ್ಷೆ ಆಗಿಬಿಡ್ತು.
ಮುಂದೇನಾಯ್ತು?
ಬಾಂಕಿ ಕಾಡಕತ್ತಿದು. ತನುಜಾ ಬೇಗಮ್ಮ ಹೋದಳು ಬಾರಿ ಹಣ್ಣಿನ ಗಿಡಕ್ಕ.
ಹೌದಲ್ಲ.
ಬಾರಿ ಹಣ್ಣಿನ ಗಿಡಕ್ಕ ಹೋದಳು. ಬಾರಿ ಹಣ್ಣಿನ ಗಿಡದ ಒಳಗ ಬರೀ ಕೇವಲ ಒಂದ ಬಾರಿ ಹಣ್ಣಾಗಿತ್ತು.
ಹೌದು.
ಕೇವಲ ಒಂದ ಬಾರಿ ಹಣ್ಣಾಗಿತ್ತು. ಭಗವಂತ ನೋಡ್ರಿ ಎಂತ ಆಟ ನಮ್ಮ ಪರಮಾತ್ಮಂದು, ಎಂತ ಸತ್ಯದ ಆಟ, ಎಂತ ಭಗವಂತನ ಲೀಲಾ.
ಹೆಂಗ ಹೇಳ್ತಮ್ಮ.
ಅವಾಗ ದೇವರು ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ ಅಂತ ಹೇಳ್ತಾರಲ್ಲ, ಸುಳ್ಳಲ್ಲ.
ಹೌದು.
ಅವಾಗ ತನುಜ ಬೇಗಮ್ಮ ಹೋಗಿ ಆಶೆ ಆಗಿ ಹೋಗಿ ಕೇಳಿದ ಬಾರಿ ಹಣ್ಣು ಹರಿಬೇಕಂತ ಹೋಗಿ ಈಗ ಕೈ ಹಾಕ್ತಾಳ.
ಅವಾಗ
ಅವಾಗ ಒಳಗ ಹೊಟ್ಟೆಯಾಗಿರ್ತಕ್ಕಂಥ ಮೈಬೂ ಸುಬಾನಿ ಏನ್ ಮಾಡ್ತಾನ, ತನ್ನ ತಾಯಿ ಹೊಟ್ಟೆ ಒಳಗಿನ ಕಳ್ಳವನ್ನ ಚಿವುಟಿ ತಿರುಗಿ ಬಿಡ್ತಾನ.
ಹೌದು ಹೌದು ಹೌದು.
ಚಿವುಟಿ ತಿರುವಿದ ಕೂಡಲೇ ಈಕೆ ತನುಜಾ ಬೇಗಮ್ಗೆ ಏನಾಗಿ ಬಿಡ್ತದ? ಚಿತ್ತ ವಿಧವಾಗಿ ಕೇಳಿದ ಮನುಷ್ಯಗೆ ವಿಧವಾಗಿ ಕೇಳಿದ ಏನಾಗಿ ಬಿಡ್ತಾಳ, ಅಲ್ಲೇ ಮೂರ್ಛೆ ಹೋಗಿ ಕೇಳಿದ ಕೆಳಗೆ ಬಿದ್ದು ಬಿಡ್ತಾಳ.
ಏನಾಗ್ತದಮ್ಮ? ಹೌದಪ್ಪ.
ಅಮ್ಮ ಅಂತ ಹೇಳಿ ಕೇಳಿದ ಅಪ್ಪ ಪರಮಾತ್ಮ ತಂದಕಿನ ಕೆಳಗೆ ಮೂರ್ಛೆ ಬಿದ್ದು ಬಿಡ್ತಾಳ.
ಅವಾಗ
ಜೋರ ಕಡದ ಹೋಗಿ ತನುಜಾ ಬೇಗಂ ಬಾರಿ ಹಣ್ಣು ಹರಿದಿದ್ರಂದ್ರ ಅಲ್ಲಿ ಒಂದು ಮಿಡಿನಾಗರ ಹಾವು ಕೂತಿತ್ತು, ಮಿಡಿನಾಗರ ಹಾವು ಕೂತಿತ್ತು.
ಆ ಗಿಡದ ಒಳಗೆ ಕೂತಿದ್ದಲ್ಲ ತಮ್ಮ.
ಈ ತನುಜಾ ಬೇಗಮಗ ನೋಡಾಕ ಕಣ್ಣಿದ್ದು, ತಿರುಗಾಡಕ ಕಾಲಿದ್ದು, ಹಿಡಿಯಾಕ ಕೈ ಇದ್ದು, ಕೈಯ ಕಣ್ಣ ಕಾಲ ಸಹಿತ ಇದ್ರು ಸಹಿತ ಆ ಬಾರಿ ಹಣ್ಣಿನ ಒಳಗಿಂದ ಈಕಿಗೆ ಆ ಮಿಡಿನಾಗರ ಹಾವು ಕಾಣಿದ್ದಿಲ್ಲ.
ಹೌದ. ಹಾ. ಹೌದಲ್ಲ.
ಒಳಗ ತಾಯಿ ಹೊಟ್ಟೆಗಿದ್ದಾಗ ಮೈಬೂ ಸುಬನಿಗೆ ಆ ಒಳಗಿಂದ ಏನಾಗಿತ್ತಪ್ಪ ಅಂತಂದ್ರ, ಅಲ್ಲಿದನ ಏನಾಗಿತ್ತಪ್ಪ ಅಂತಂದ್ರ ಏನಾಗಿತ್ತಂದ್ರ ಮಿಡಿನಾಗರ ಹಾವ ಅವಾಗ ಮೈಬೂ ಸುಬನಿಗೆ ಕಾಣಿತ್ತು.
ಹೌದಪ್ಪ.
ಅಲ್ಲಿ ಕಾಣಬೇಕಾದ್ರ ಒಂದು ಕಾರಣ ಆಗಿತ್ತು.
ಹೆಂಗ?
ಏನ ಕಾರಣ ಆಗಿತ್ತಂದ್ರ, ಯಾವ ಇವ ಪರಮಾತ್ಮನ ಆಶೀರ್ವಾದದಿಂದ ಪರಮಾತ್ಮನ ಅನುಗ್ರಹದಿಂದ ಹುಟ್ಟಿರ್ತಕ್ಕಂಥ ಯಾರ ಮೈಬೂ ಸುಬಾನಿ.
ಹೌದು ಹೌದಪ್ಪ.
ಅವಾಗ ಏನಾಗಿ ಬಿಡಿತು, ಮೂರ್ಛೆ ಕೆಳಗೆ ಬಿದ್ದು ಬಿಟ್ಳು.
ಹೌದು.
ಕೆಲವೊಂದು ದಿನಕ್ಕೆ ಏನಾಗಿ ಬಿಟ್ಳು, ಡಿಲಿವರಿ ಆಯ್ತು, ಮೈಬೂ ಸುಬಾನಿ ಹುಟ್ಟಿ ಬಂದ.
ಹುಟ್ಟಿದಲ್ಲ ತಮ್ಮ ಜಗತ್ತು ಒಳಗೆ.
ಹುಟ್ಟಿ ಬಂದ ಮಗ ಬೆಂಗ ಬೆಳದಿಂಗಳಗತೆ ಹುಣ್ಣಿ ಚಂದ್ರಮಣಗತೆ ಬೆಳ್ಯಾಕತ್ತಿದ, ಸೌಂತಿಕಾಯಿ ಮಿಡಿಗತೆ ಬೆಳ್ಯಾಕತ್ತಿದ.
ಹೌದು ಹೌದು.
ಬೆಳೆದ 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 ದೊಡ್ಡವಾದ, ಭಗವಂತನ ಒಲಕರ್ಣಿತ ಆಶೀರ್ವಾದ ಇತ್ತು.
ಹೌದಲ್ಲ.
ಅವಾಗ ಮೈಬೂ ಸುಬಾನಿ ಹೇಳ್ತಾನ, ಏ ಯವ್ವ, ಅಲ್ಲ ನಿನಗೊಂದ ಸಂದರ್ಭ ಹಿಂಗಾಗಿತ್ತು, ನಿನಗ ಗುರುತೈತೇನೆವ್ವ ಅಂತ ಕೇಳಿದ.
ಏನಂತ? ಹಾ. ಅಂದಾಗ
ಏನು ಯಪ್ಪ ಹಿಂಗೆ ನಿಂಗೆವ್ವ, ನೀ ಹೋಗಿ ಬಾರಿ ಹಣ್ಣು ತಿನ್ಬೇಕಂತ ಅಪೇಕ್ಷೆ ಮಾಡಿದ್ದಿ, ನೀನ್ ತಳಗ ಮೂರ್ಚಿ ಬಿದ್ದಿ, ಎದಕ್ಕೆ ಬಿದ್ದೇವ?
ಹೌ ಹೌದು. ಹಾ.
ಇದಾಗಬೇಕಾದ್ರ ಕಾರಣ ನಾನ ಯವ್ವ ತಾಯಿ ಹೊಟ್ಟೆ ಒಳಗೆ ಮಾಡಿರ್ತಕ್ಕಂಥ ನನ್ನ ಲೀಲಾ ಆಯ್ತು ಅಂತ ಹೇಳಿದ.
ಅವಾಗ ತಾಯಿ ಏನಂತಾಳಪ್ಪ?
ಅವಾಗ ಹೇಳ್ತಾನ, ಏ ಯವ್ವ, ದಿನಂಪ್ರತಿ ನಮ್ಮ ಅಪ್ಪರ ಹೋಗ್ತಾನ, ಇವತ್ತು ನಾನು ಅವನು ಹೋಗಿ ನೋಡ್ಬೇಕಾಗ್ಯದ, ಹೆಂಗ ಮಾಡ್ತಾನ ನಮ್ಮ ಅದು ನೋಡ್ಬೇಕಾಗ್ಯದ ನೋಡ್ಬೇಕಾಗ್ಯದ ಅಂತ ಅಂದ.
ಏನಂತ? ಹೌದು. ಹೌದು ಹೌದು ತಮ್ಮ.
ಏ ತಮ್ಮ ಹೋಗ್ಬೇಡ, ನೀ ಅಲ್ಲೆಲ್ಲ ಹೋಗ್ಬಾರ್ದು, ಅಲ್ಲೆಲ್ಲ ದೆವ್ವ ಭೂತ ಪಿಸಾಚಿಗಳು ಇರ್ತಾವ, ದೇವ್ರ ಜ್ಞಾನ ಮಾಡ್ತಿರ್ತಾರ, ನೀ ಅಲ್ಲಿ ಹೋಗ್ಬೇಡ ಅಂತ ಹೇಳಿದ್ರು.
ಹಾ. ಹೌದಲ್ಲ. ಅಂದಾಗ
ಏನ ಹೋಗ್ತಾನ ಅಂತ ಹೇಳಿ ಬೆನ್ನ ಹತ್ತಿವಾದ.
ಹಠ ಹಿಡಿದು ಹೋದ ಮೈಸೂರು.
ಇವ ಮೈಬೂ ಸುಬಾನಿ ಪವಾಡ ಎಂತದ ಕೇಳ್ರಿ ಒಂದ್ ಸ್ವಲ್ಪ ನೀವು ಹೇಳ್ತಾನೋ.
ಹೇಳಪ್ಪ.
ಇವ ಕೈ ಒಳಗ ಒಂದು ಚಡಿ ಇತ್ತು, ಚಡಿ ಕೆಬ್ಬಣ ಚಡಿ, ಕೆಬ್ಬಣ ಚಡಿ ಇತ್ತು.
ಇತ್ತಲ್ಲ.
ಏನ ಶಾಂತ ರೀತಿಯಿಂದ ಕೊಡ್ರಿ ತಮ್ಮ ಕೊಡ್ರಿ, ಬಾಯ್ ಮಾಡ್ಬೇಡಿ, ಶಾಂತ ರೀತಿಯಿಂದ. ಇವ ಏನ್ ಮಾಡಿಬಿಟ್ಟ ಹುಷಾರಿ ಶರಣ, ಸೀದಾ ಎಲ್ಲಿ ಹೋಗಿಬಿಟ್ಟ, ಮಸೀದಿಗೆ ಹೋದ.
ಏನ್ ಮಾಡ್ತಾನ? ಹೌದಲ್ಲ.
ಮಸೂತಿಗೆ ಹೋದ. ಇವ ಎಲ್ಲಿ ಹೋದ ಮೈಬೂ ಸುಬಾನಿ?
ಎಲ್ಲಿ ಹೋದಲ್ಲ.
ಸ್ಮಶಾನ ಕಡೆ ಹೋದ. ಸ್ಮಶಾನ ಕಡೆ ಹೋದ.
ಹೌದು.
ಇವ ಅಬುಶಲೆ ಶರಣ ಹೋಗಿ ಕೇಳಿ ನಮ್ಮ ಮಸೀದಿ ಒಳಗೆ ನಮಾಜ್ ಮಾಡ್ತಿದ್ದ.
ಹೌದಲ್ಲ.
ಇವ್ ಮೈಬೂ ಸುಬಾನಿಯಲ್ಲಿ ಹೋದ, ಸ್ಮಶಾನ ಕಡೆ ಹೋದ.
ಹೋದ.
ಸ್ಮಶಾನ ಕಡೆ ಹೋದ. ಸ್ಮಶಾನದಾಗ ಏನಾಗಿತ್ತು, ಅಲ್ಲಿ ಎಲ್ಲಾ ಗೋರಿಗಳಿದ್ದು. ಎಲ್ಲ ಏನಾಗಿತ್ತಪ್ಪ ಅಂದ್ರೆ ಸತ್ತಂತ ಹುತಾತ್ಮಗಳನ್ನ ಹೋಗದಿತ್ತು.
ಹಾ, ಇದ್ದುಲ್ಲ.
ಇವ್ ಏನ್ ಮಾಡಿಬಿಟ್ಟ ಮೈಬೂ ಸುಬಾನಿ ಅಂತ ಪವಾಡ, ಹೋಗಿ ಕೇಳಿದ ಚಡಿ ಹೊಡೆದು ಬಿಟ್ಟ.
ಏನ್ ಮಾಡ್ತಿದ್ದ?
ಚಡಿ ಹೊಡೆದಾಗ ಎಲ್ಲ ಸತ್ತುದು ಎದ್ದು ಕೂತು ಬಿಟ್ಟು.
ಎಲ್ಲರೂ ಒಮ್ಮೆ ಮೈಬೂ ಸುಬಾನಗತಿ ಆಗ್ಬಿಟ್ರು.
ಎಲ್ಲಾರು ಒಂದ ಕ್ಷಣದಾಗ ಮೈಬೂ ಸುಬಾನಿ ಗತಿ ಆದ್ರು. ಮೈಬೂ ಸುಬಾನಿ ಕೂತು ಕೇಳಿದ ನಮಾಜ್ ಮಾಡಾಕತ್ತಿದ.
ಹೌದಪ್ಪ.
ಅವು ಸತ್ ಹೆಣಗಳು ಕೂತು ಕೇಳಿ ನಾವು ಹೆಂಗ ಮಾಡ್ತಲ್ಲ ಹಂಗ ನಮಾಜ್ ಮಾಡಾಕತ್ತಿ.
ಹೌದ.
ಅವಾಗ ತಾಯಿ ವಿಚಾರ ಮಾಡಿದ್ರು.
ಏನಂತಪ್ಪ?
ಅಲ್ಲ, ಮಗ ಎಲ್ಲಾರ ಹೋಗ್ತಾನ ನೋಡ್ಬೇಕಂತೇಳಿ ತಾಯಿ ಬಂದ ಕೇಳಿದ ದೂರ ನಿಂತ ಕೇಳಿದ ತಾಯಿ ನೋಡಾಕತ್ತಿದ್ರು.
ಹೌದು ಹೌದು.
ತಾಯಿ ನೋಡಾಕತ್ತಿದ್ರು. ಇವ್ ಎಲ್ಲಾರನು ಬಡದ ಚಡಿಲೆ ಬಡದಕ್ಕಿಂತ ಎಬ್ಬಿಸಿ ನಮಾಜ್ ಮಾಡ್ಸಾಕ ಹಚ್ಚಿದ್ದ.
ಹೌದಲ್ಲ.
ತಾಯಿ ನೋಡ್ತಿದ್ರು. ಹೊಳ್ಳಿ ತಿರುಗಿ ಮಗ ಹೊಳ್ಳಿ ನೋಡಿದ ಮೈಬೂ ಸುಬಾನಿ.
ನೋಡುವಾಗ ಏನಾಯ್ತಮ್ಮ?
ಮೈಬೂ ಸುಬಾನಿ ನೋಡಿದಾಗ ಹೇಳ್ತಾರೆ, ಏ ಯವ್ವ, ಅಲ್ಲ ನೀ ಇಲ್ಲಿ ಯಾಕೆ ಬಂದಿ? ನೀ ಬರು ಅಂತ ಜಾಗ ಅಲ್ಲ, ನೀ ಬರಬೇಡ ತಾಯಿ, ನೀ ಮನೆಗೆ ವಾಪಸ್ ಹೋಗಿ ಬಿಡುತ್ತಾರೆ.
ಹೌದಲ್ಲ ತಮ್ಮ.
ಅಂದ ಕೂಡಲೇ ತಾಯಿ ಏನ್ ಮಾಡಿದ್ರು? ಹೇಳಿದ ಕೂಡಲೇ ಮನೆಗೆ ಯಥಾ ಪ್ರಕಾರ ವಾಪಸ್ ಹೋದ್ರು.
ಏನ್ ಮಾಡ್ದ? ಹೌದು ಹೌದು ಹೌದು.
ಮತ್ತ ಮರುದಿನ ಬತ್ತು. ಮರುದಿನ ಬಂದಾಗ ಯಥಾ ಪ್ರಕಾರ ಅಬುಶಲೆ ಶರಣ ಮಸೀದಿಗೆ ಹೋದ. ಮತ್ತ ಇವ್ ಮೈಬೂ ಸುಬಾನಿ ಸ್ಮಶಾನಕ್ಕೆ ಬಂದ.
ಹಾ, ಬಂದು ಏನ್ ಮಾಡ್ತಾನೆ?
ಸ್ಮಶಾನಕ್ಕೆ ಬಂದ, ಮತ್ತ ತಾಯಿ ಬೆನ್ನ ಹತ್ತಿ ಬಂದ ಬಿಟ್ಲು. ಬಂದ ಬಿಟ್ಲು. ಬಂದ ಕೂಡಲೇ ನೀವೇನ್ ಮಾಡಿದ?
ಏನ್ ಮಾಡ್ದ?
ಮತ್ತ ಚಡಿ ಬಡದ. ಚಡಿ ಬಡದಕ್ಕೆ ಅಂತ ಒಟ್ಟರು ಎಬ್ಬಿಸಿ ಕೂತು ಬಿಟ್ರೆ ಎಲ್ಲ 11 ಮಂದಿ ಮತ್ತೆ ಹೆಣಗಳು ಎದ್ದು ಕೂತು ನಮಾಜ್ ಮಾಡಾಕೈತಿ.
ಹ್ಞೂ, ಖರೆ ಐತಿ.
ಮತ್ತ ಬಂದಕ್ಕೆ ಅಂದ ತಾಯಿ ನೋಡ್ತಾಳೆ, ಏ ತಾಯಿ, ನಿನಗೆ ಏನ್ ಹೇಳಿನ ಮನಿ ಬರಬಾರ್ದು ಅಂತ ಹೇಳಿ ಮತ್ತು ಬಂದಿಯಾ? ಬರಬೇಡಮ್ಮ, ಹೋಗಿ ನೀ ಹೊಳೆ ಮನಿಗೆ ಅಂತ ಹೇಳಿದ.
ಹೌದಲ್ಲಪ್ಪ.
ಹೊಳ್ಳಿ ಹೇಳಿದಾಗ ಮತ್ತು ಮನಿಗೆ ಹೋದ್ರು. ಯಥಾ ಪ್ರಕಾರ ಮರುದಿನ ಮೂರನೇ ದಿನಕ್ಕೆ ಬಂದ್ರು.
ಹಾ, ಅವಾಗೇನಾಯ್ತು?
ಅಬುಶಲೆ ಶರಣ ಮಾತ ಮಸೀದಿಗೆ ಹೋದ ನಮಾಜ್ ಮಾಡಾಕತ್ತಿದ್ದ. ಇವ್ ಮೈಬೂಸು ಮಣಿ ಬಂದಕ್ಕೆ ಸ್ಮಶಾನದಾಗ ಬಂದಕ್ಕೆ ನಮಾಜ್ ಮಾಡ್ತಿದ್ದ. ಚಡಿವನ್ನ ಬಡದಕ್ಕೆ ಎಲ್ಲಾ ಹೆಣಗಳು ತಗೊಂಡು ನಮಾಜ್ ಮಾಡ್ತಿದ್ದ, ಎಲ್ಲಾ ಓದ್ತಿದ್ದ, ಎಲ್ಲಾ ಮಾಡ್ತಿದ್ದ, ಮಂತ್ರಗಳನ್ನು ಹೇಳ್ತಿದ್ದ, ಕುರಾನ್ಗಳನ್ನು ಓದ್ತಿದ್ದ.
ಎಲ್ಲಾರು ತಗೊಂಡು ಚಿನ್ಪಾಟಿ ಆಡ್ತಿದ್ದ
ಮತ್ತ ತಾಯಿ ಬಂದ ನೋಡ್ತಾನ, ಹೊಳ್ಳಿ ನೋಡ್ಬಿಡ್ದು ತಾಯಿ ನಿಂತಿದ್ಳು. ಏ ತಾಯಿ ಅಂತೇಳಿ ಸಿಟ್ಟಿಗೇರಿದ.
ಹೌದು.
ಅಲ್ಲ, ನೀ ಬರಬೇಡ ಅಂತ ನಿನಗೆ ಹೇಳಿನವ್ವ, ನೀ ಇಲ್ಲಿ ಯಾಕೆ ಬಂದಿ? ನೀ ಬರೋ ಜಾಗ ಅಲ್ಲ, ನೀ ಬರಾಕ್ ಹೋಗ್ಬಾರ್ದು, ನೀ ಬರಬೇಡ ತಾಯಿ ಅಂತ ಹೇಳಿ ನೀ ಮತ್ತೆ ಯಾಕೆ ಬಂದಿ ಅಂತೇಳಿ ಅಂದವನ.
ಹೌದು. ಅಂದಾಗ
ಮೈಬೂಸ್ ಸುಬಾನಿಗೆ ಸಿಟ್ಟು ಬಂದು ಬಿಡಿತು.
ಹೌದು.
ಸಿಟ್ಟು ಬಂದಾಗ ಹೇಳ್ತಾನೆ, ಏ ತಾಯಿ, ನೀ ನನ್ನ ಮಾತು ಮೀರಿ ಕೇಳಿದ ನೀ ಇಲ್ಲಿಗೆ ಬಂದಿ ಅಂದ್ರನ ಏನ್ ಏನೈತಿರ, ನೀ ಇಸ್ಲಾಂ ಧರ್ಮದಾಗ ಯಾರು ತೀರ್ಕೊಂಡ್ರ ಅಂದ್ರನ ಇನ್ನು ತನಕ ಸತ್ರ ಎಲ್ಲಿ ಹೆಣ್ಣು ಮಕ್ಕಳು ಹೋಗ್ಬಾರ್ದು ಅಂತ ಹೇಳಿ ಶಾಪ ಕೊಟ್ಟು ಬಿಟ್ಟು ಮೈಬೂ ಸುಬಾನಿ.
ಏನಂತ? ಹೌದು ಹೌದು ಹೌದು.
ಅಲ್ಲಿ ಹಿಡ್ಕೊಂಡಿಕೆಂದ ಮೈಬೂ ಸುಬಾನಿ ಶಾಪ ಕೊಟ್ಟಾಗ ಅವಾಗ ಎಲ್ಲ ಇಸ್ಲಾಂ ಧರ್ಮದೊಳಗೆ ಹೆಣ್ಣು ಮಕ್ಕಳು ಯಾರು ಸ್ಮಶಾನಕ್ಕೆ ಹೋಗಂಗಿಲ್ಲ.
ಹೌದಪ್ಪ.
ಇದು ಲೇಖಬದ್ಧವಾಗಿ ಕುರಾನಬದ್ಧವಾಗಿ ಸಿದ್ಧಾಂತ ಯಾವ.
ಹೌದು ಹೌದು ಹೌದು.
ಮತ್ ಇವ ಕಾಕ ಏನ್ ಹೇಳಾಕತ್ತೇನೆ ಇದೇಗ ಒಂದು ಮಾತ.
ಏನ್ ಹೇಳ್ತಿದ್ದ?
ಬರ್ರಿ. ಯಾವ ನಮ್ಮ.